ಕಡಿಯತ್ನಾಡ್ಗೆ ಒಳಪಟ್ಟ ಕರಡ ಪಾಲಂಗಾಲ ಗ್ರಾಮದ ಬೆಟ್ಟ ಸಾಲುಗಳ ನಡುವೆ ಇರುವ ಶಕ್ತಿ ದೇವರೆಂದೇ ಹೆಸರುವಾಸಿಯಾಗಿರುವ ಮಲೆತಿರಿಕೆ ದೇವಾಲಯದ ಶ್ರೀಮಲೆ ತಮ್ರಾನ್ ಈಶ್ವರ ದೇವಾಲಯದಲ್ಲಿ ವಾರ್ಷಿಕ ಉತ್ಸವವು ಸಂಭ್ರಮ ಶ್ರದ್ದಾ ಭಕ್ತಿಯಿಂದ ಜರುಗಿತು. ಉತ್ಸವದ ಅಂಗವಾಗಿ ಬೆಳಗಿನ ಜಾವ ಸೂರ್ಯೋದಯಕ್ಕೂ ಮುನ್ನ ಪಟ್ರಪಂಡ ಕುಟುಂಬದಿಂದ ಜೋಡೆತ್ತಿನ ಎತ್ತು ಹೋರಾಟದೊಂದಿಗೆ ದೇವನೆಲೆಗೆ ಅಕ್ಕಿ ಸುರಿದು ನಂತರ ಗ್ರಾಮದ ಹಲವೆಡೆಯಿಂದ ಎತ್ತು ಹೋರಾಟದೊಂದಿಗೆ ಬಂದ ಭಕ್ತಾದಿಗಳು ಅಕ್ಕಿ ಒಪ್ಪಿಸಲಾಯಿತು. ಬೆಳಿಗ್ಗೆ ಕರಡದ ಶ್ರೀ ಭಗವತಿ ದೇವಾಲಯದಿಂದ ದೇವಭಂಡಾರವನ್ನು ಸಾಂಪ್ರದಾಯಿಕ ಉಡುಗೆಯೊಂದಿಗೆ ದುಡಿಕೊಟ್ಪಾಟ್ ಮೇದಪರೆಯೊಂದಿಗೆ ದೇವನೆಲೆಗೆ ಬಂದು ಒಪ್ಪಿಸಿ ಕಡತಲೆ ಆಭರಣವನ್ನು ದೇವರಿಗೆ ಅರ್ಪಿಸಲಾಯಿತು. ಪಾಂಡವರು ವನವಾಸದಲ್ಲಿದ್ದಾಗ ದೇವಾಲಯದ ಸಮೀಪ ಅಡುಗೆ ಮಾಡಿ ಭೋಜನ ಮಾಡಿದ್ದ ಪ್ರತೀಕವಾಗಿ ಗ್ರಾಮಸ್ಥರು ಹೊಸದಾಗಿ ಕರಿಸಿದ ಕುಯ್ಯ ಮಡಿಕೆಯಿಂದ ಬೆಳಗಿನ ಜಾವ ತೆರಿಗೆಯವರು ಹೊಸ ಮಡಿಕೆಯಲ್ಲಿ ದೇವಾಲಯದ ಸಮೀಪ ಪುಯ್ಯಕ್ಕಿ ಕುಳ್, ಚೆಕ್ಕೆಪಾರ, ಚಪ್ಪೆ ಪುಟ್ ಮಾಡಿ ಉತ್ಸವಕ್ಕೆ ಬರುವ ಭಕ್ತಾದಿಗಳಿಗೆ ನೀಡಲಾಯಿತು. ಮಧ್ಯಾಹ್ನ ದೇವರಿಗೆ ವಿಶೇಷವಾಗಿ ಅಲಂಕರಿಸಿ ಮಹಾಪೂಜೆ ನೆರವೇರಿತು. ನಂತರ ಪಾಯಸ ಪ್ರಸಾದದ ವಿನಿಯೋಗದ ಮೂಲಕ ಉತ್ಸವ ಸಂಪನ್ನಗೊಂಡಿತು. ಉತ್ಸವದಲ್ಲಿ ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು.
ಹಾಂ ಹಾಂ. ಚೋಮ್ಸ್ ನಿಮ್ ಕಡ್ಡೆ நடந்தியா?